ಪ್ರಿಯ ವೀಕ್ಷಕರೇ, ನಮಸ್ತೆ. ಇಂದು ಮಹತ್ವದ ಒಂದು ವಿಚಾರ ಸುದ್ದಿ ಏನಂದರೆ, ಸಾರಿಗೆ ಸಂಸ್ಥೆ ನೌಕರರ ಕಷ್ಟ ಏನಂತೇಳಿ ತಿಳಿದ CM ಸಾಹೇಬರು ಇವತ್ತು ಎಲ್ಲ ನೌಕರರನ್ನು ಕರೆದು ಮಾತಾಡೋಕ್ಕೆ ಒಂದು ಸಭೆ ಕರೆದಿದ್ದರು. ಇದರಲ್ಲಿ ಸಾರಿಗೆ ನೌಕರರ ನಾಯಕರುಗಳು ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಜಂಟಿ ಸಮಿತಿಯ ನಾಯಕರುಗಳು ಈ ಕಾರ್ಯಕ್ರಮದಲ್ಲಿ CM ಸಾಹೇಬರ ಮನವಿಗೆ ಹೋಗೊಟ್ಟು ವಿಧಾನಸೌಧ ಅಲ್ಲ, ಸಾಹೇಬರು ಮನೆಗೇನೆ ಕರೆಸಿ ಸಭೆಯನ್ನು ನಡೆಸಿದರು ಕಣ್ರಿ. ಇಲ್ಲಿ ಸಭೆ ಮುಕ್ತಾಯಗೊಂಡು ಈಗ ನಾಯಕರು ಮಾಧ್ಯಮದೊಂದಿಗೆ ಮಾತಾಡಲು ಹೊರಟಿದ್ದಾರೆ ನೋಡಿ.
KSRTC ಜಂಟಿ ನೌಕರ ಸಂಘದ ನಮಸ್ಕಾರಗಳು. ಈಗ ತಾನೇ ನಾವು ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಸಾರಿಗೆ ಸಚಿವರು ಹಾಗೂ ನಾಲ್ಕು ಸಂಸ್ಥೆಯ ಮುಖ್ಯಸ್ಥರು ಮತ್ತು ಅಧಿಕಾರಿಗಳ ಜೊತೆ ಕಾರ್ಮಿಕರ ಬೇಡಿಕೆ ಬಗ್ಗೆ ನಾವು ಬಹುದಿನದ ಪೆಂಡಿಂಗ್ ಇದ್ದ ವಿಷಯವನ್ನು ನಾವು ಮಾತನಾಡಿದ್ವಿ. ನಾವು ಮಾನ್ಯ ಮುಖ್ಯಮಂತ್ರಿಗಳು ನಾವು ಇಟ್ಟಿರೋ ಮೂರು ಬೇಡಿಕೆಗಳ ಬಗ್ಗೆ ಭಾಳ ದೀರ್ಘವಾಗಿ ಅವರು ಎಲ್ಲರ ಮಾತುಗಳನ್ನು ಕೇಳಿದ್ರು. ಮೊಟ್ಟ ಮೊದಲನೇ ಬೇಡಿಕೆ ಏನಂದರೆ, 38 ತಿಂಗಳುಗಳು ಹಿಂದೆ ನಮ್ಮ ಎರಿಯರ್ಸ್ ಇತ್ತಲ್ಲ, ಎಲ್ಲ ಕಾರ್ಮಿಕರಿಗೆ ಅದು ಕೊಡಬೇಕು ಅನ್ನೋದು. ಎರಡನೇದು, 1/1/24ರಿಂದ ವೇತನ ಪರಿಷ್ಕರಣೆ ಮಾಡಬೇಕಾಗಿದ್ದು ಅದು ಆಗಿರಲಿಲ್ಲ. ಸೊ ಅದರದ್ದು ಕೂಡ ತುರ್ತಾಗಿ ಒಂದು ತೀರ್ಮಾನ ತೆಗೆದುಕೊಂಡು ಪ್ರಾರಂಭ ಮಾಡಬೇಕು ಅಂತ. ಯಾಕೆಂದರೆ KSRTCಗೆ ಪ್ರತಿ 4 ವರ್ಷನೂ, 4 ವರ್ಷಕ್ಕೆ ಒಂದು ಸತಿ, ಒಂದು ಬಾರಿ ವೇತನ ಪರಿಷ್ಕರಣೆ ನಡೀತು. ಸೊ 1/1/24ರಿಂದ ನಡಿಬೇಕಾಗಿತ್ತು, ಇನ್ನು ನಡೆದಿಲ್ಲ. ಅದು ಕೂಡ ತುರ್ತಾಗಿ ನಾನು ಮಾಡೋದ್ರ ಬಗ್ಗೆ ನಾನು ಅಧಿಕಾರಿಗಳ ಜೊತೆ ಮಾತನಾಡ್ತೀನಿ ಅಂತ ಹೇಳಿದ್ರು. ಮತ್ತು ಮೂರನೇದು, ತಮ್ಮೆಲ್ಲರಿಗೂ ಜ್ಞಾಪಕ ಇರ್ಬೋದು, 6/4/2021 ಒಂದು ಸಾರಿಗೆ ಮುಷ್ಕರ ನಡೆದು ಸುಮಾರು ಜನ ಕಾರ್ಮಿಕರ ಮೇಲೆ ಕೇಸ್ಗಳಾಗಿ 1,500 ಜನಕ್ಕಿಂತ ಹೆಚ್ಚು ಕಾರ್ಮಿಕರು ಡಿಸ್ಮಿಸ್ ಆಗಿರ್ತಾರೆ. ಸೊ ಅದು ಡಿಸ್ಮಿಸಲ್ ಕೂಡ ಕೆಲವು ಸರ್ತಿ ಇಲ್ಲಿಗಲ್ ಆಗಾಯಿತು. ಒಂದೇ ಪೇಪರಲ್ಲಿ ಎಷ್ಟು ಜನ ಡಿಸ್ಮಿಸ್ ಮಾಡಲಾಯಿತು. ಮತ್ತು ಸುಮಾರು ಜನ ಕಾರ್ಮಿಕರು ಕೋರ್ಟ್ ಹೋಗಿ ವಾಪಸ್ ಬಂದರು, ಕೆಲವರು ಲೋಕ ಅದಾಲತ್ಗೆ ಹೋದ್ರು ಇತ್ಯಾದಿಗಳು. ಸೊ ಇವತ್ತು ನಾವು ಮಾನ್ಯ ಮುಖ್ಯಮಂತ್ರಿಗಳ ಮುಂದೆ ನೀವು ಇದನ್ನು ಹ್ಯುಮ್ಯಾನಿಟೇರಿಯನ್ ಗ್ರೌಂಡ್ಸ್ ಆಗಿ ಮಾನವ ದೃಷ್ಟಿಯಿಂದ ತಾವು ಪರಿಗಣಿಸಿ, ಎಲ್ಲೋ ಇವರು ಒಂದು ರೀತಿಯಾಗಿ ತಪ್ಪು ಮಾಡಿದ್ದಾರೆ, ಅದನ್ನು ತಾವು ಬದಿಗಿಟ್ಟು 6/4 ಮುಂಚೆ ಹೇಗಿತ್ತು ಅದನ್ನು ತಾವು ನೋಡಿ ಮತ್ತು ಇದ್ರ ಬಗ್ಗೆ ಯಾವುದೇ ಷರತ್ತುವಿಲ್ಲದೆ ಇದೆಲ್ಲ ವಾಪಸ್ ತಗೊಳ್ಳಿ, ಯಾಕೆಂದರೆ ಎಲ್ಲರೂ ಭಾಳ ಅನಾನುಕೂಲ ಆಗುತ್ತೆ. ಎಲ್ಲರೂ ಕನ್ನಡಿಗರು, ಎಲ್ಲರೂ ದುಡಿಯೋ ವರ್ಗದವರು. ಮತ್ತು ಎಲ್ಲರೂ ಹೇಳಿರೋದೇನೆಂದರೆ, ಎಲ್ಲಕ್ಕಿಂತ ಕಷ್ಟಪಟ್ಟು ಕೆಲಸ ಮಾಡುವಂಥ ಸಿಬ್ಬಂದಿ KSRTC ಸಿಬ್ಬಂದಿ. ಯಾಕೆಂದರೆ ಹಬ್ಬ ಇತ್ಯಾದಿಗಳು ತ್ಯಾಗ ಮಾಡಿ ಜನರನ್ನು ಅವರವರ ಊರಿಗೆ ಕರ್ಕೊಂಡು ಹೋಗೋದು, ಇಂಥ ಕೆಲಸಗಳು ಅವ್ರು ಮಾಡ್ತಾ ಇದ್ದಾರೆ. ಮತ್ತು ಅವರು ಕುಟುಂಬದಿಂದನೂ ದೂರ ಇರ್ತಾರೆ. ಮತ್ತು ಅವರು ವರ್ಕ್ ಫ್ರಮ್ ಹೋಮ್ ಅಂತ ಮಾಡೋದಿರಲಿ ಅಥವಾ ಹವಾನಿಯಂತ್ರಿತ ಕೊಠಡಿ ಕೆಲಸ ಆಗುವಂಥದ್ದಲ್ಲ, ಫೀಲ್ಡಲ್ಲೇ ಕೆಲಸ ಮಾಡಬೇಕು, ಭಾಳ ಕಷ್ಟ. ಸೊ ಮಾನ್ಯ ಮುಖ್ಯಮಂತ್ರಿಗಳು ಇದೆಲ್ಲ ಭಾಳ ಅವರು ಸಾರಿಗೆ ನೌಕರ ಕಾರ್ಯವೈಖರಿ ಬಗ್ಗೆ ತುಂಬ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ. ಮತ್ತು ಅವರು ಮತ್ತು ಈ ಏನು ಈ ಮೂರು ಮುಖ್ಯ ಬೇಡಿಕೆ ಇದೆಲ್ಲ, ಅದ್ರ ಬಗ್ಗೆ ನಾವು ಭಾಳ ದೀರ್ಘ ಗಮನವನ್ನು ಕೊಟ್ಟು ಅವರು ಇದ್ರ ಬಗ್ಗೆ ತುರ್ತಾಗಿ ಒಂದು ಕ್ರಮ ತೆಗೆದುಕೊಂಡು ಏನೋ ಒಂದು ನಮಗೆ ಪಾಸಿಟಿವ್ ಔಟ್ಕಮ್ ಬರುತ್ತೆ ಅಂತ ಮುಂದಿನ ಸಭೆ ತುರ್ತಲ್ಲಿ ಕರೆಯಲಿದ್ದಾರೆ. ನಮ್ಮ ಕಡೆಯಿಂದ ಜಂಟಿ ಕಾರ್ಯ ಸಮಿತಿಯ ಅಧ್ಯಕ್ಷರು ಶ್ರೀ ಅನಂತ ಸುಬ್ಬರಾವ್ ಅವರು ಮತ್ತು ಜನರಲ್ ಸೆಕ್ರೆಟರಿ ಹರ್ಷ ಅವರು ಮತ್ತು ಎಲ್ಲರೂ 5-6 ಸಂಘಟನೆಗಳೆಲ್ಲರೂ ಸೇರಿ ನಾವು ಎಲ್ಲರೂ ಕೂಡ ಅಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ನಾವು ಭಾಳ ಪಾಸಿಟಿವ್ ಆಗಿದ್ವಿ. ಮತ್ತು ಈ ರಾಷ್ಟ್ರದ ಸ್ಕೀಮ್, ಶಕ್ತಿ ಸ್ಕೀಮಲ್ಲಿ ಕೂಡ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು 14,000 ಜನ ವೇಕೆನ್ಸಿ ಇದ್ರೂ ಸಹ ಯಾವುದೇ ಸಮಸ್ಯೆ ಇಲ್ಲದೆ ಅವರು ಕೆಲಸ ಮಾಡಿದ್ದಾರೆ. ಅದನ್ನು ಕೂಡ ಅವರು ಮಾನ್ಯ ಮುಖ್ಯಮಂತ್ರಿಗಳು ಮೆಚ್ಚುಗೆ.